ಕಾಕನೂರು ಎಸ್‌ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಖದೀಮರನ್ನ ಬಂಧಿಸಿ ಕರೆತಂದಿದ್ದಾರೆ ಬಾದಾಮಿಯ ಪೊಲೀಸರು. ಖದೀಮರ ಪತ್ತೆಗಾಗಿ ಒಂದು ತಿಂಗಳು ಯುಪಿಯಲ್ಲಿದ್ದಂತ ಖಾಕಿ ಪಡೆ ಕೊನೆಗೂ ಖದೀಮರನ್ನ ಬಂಧಿಸಿ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಕಾಕನೂರು ಎಸ್‌ಬಿಐ ಬ್ಯಾಂಕ್ ದರೋಡೆಗೆ ಸಂಬಂಧಪಟ್ಟಂತೆ ಖದೀಮರನ್ನ ಪತ್ತೆ ಹಚ್ಚೋದಕ್ಕೆ ಒಂದು ತಿಂಗಳು ಯುಪಿಯಲ್ಲೇ ಉಳ್ಕೊಂಡಿದ್ರು ಖಾಕಿ ಪಡೆ. ಒಂದು ತಿಂಗಳು ಉತ್ತರ ಪ್ರದೇಶದಲ್ಲೇ ಇದ್ರು ಪೊಲೀಸರು, ಕಾರ್ಯಾಚರಣೆ ಮಾಡ್ತಾ ಇದ್ರು. ಮೂರು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ನಡೆದಿದ್ದಂತ ಕಳ್ತನ ಇದು. ಮೂರನೇ ತಾರೀಕು ಅಕ್ಟೋಬರ್ ತಿಂಗಳಲ್ಲಿ ಆಗಿತ್ತು. ಗ್ಯಾಸ್ ಕಟರ್ ಬಳಸಿ ಸಿಸಿಟಿವಿಗೆ ಸ್ಪ್ರೇ ಹೊಡೆದು ರಾಬರಿ ಮಾಡಿದ್ರು. ಆ ಖದೀಮರಿಗ ಸಿಕ್ಕಾಕೊಂಡಿದ್ದಾರೆ. ಖತರ್ನಾಕ್ ಖದೀಮರನ್ನ ಹೆಡೆಮುರಿ ಕಟ್ಟಿದ್ದಾರೆ ಬಾದಾಮಿ ಪೊಲೀಸರು. ಉತ್ತರ ಪ್ರದೇಶದಲ್ಲಿ ಒಂದು ತಿಂಗಳು ಅಲ್ಲೇ ಬೀಡ್ಬಿಟ್ಬಿಟ್ಟಿದ್ರು. ಬಂಧಿತರಿಂದ ನೂರ ತೊಂಬತ್ತೆಂಟು ಗ್ರಾಂ ಚಿನ್ನ, ಇಪ್ಪತ್ತಾರು ಪಾಯಿಂಟ್ ಮೂರು ಸೊನ್ನೆ ಲಕ್ಷ ರೂಪಾಯಿಯನ್ನ ಈಗಾಗಲೇ ಜಪ್ತಿ ಮಾಡಿಕೊಂಡಿದ್ದಾರೆ. ಮಹಮ್ಮದ್ ಜಾಕೀರ್ ಅಲಿ ಖಾನ್ ಮತ್ತು ಕಮರುಲ್ಲಾ ಖಾನ್ ಇಬ್ಬರು ಕೂಡ ಬಂಧಿತ ಆರೋಪಿಗಳು. ಸದ್ಯ ಈ ಇಬ್ಬರು ಆರೋಪಿಗಳನ್ನ ಬಂಧಿಸೋದಕ್ಕೆ ಪೊಲೀಸರು ಪಟ್ಟಂತ ಪಾಡು, ಪಟ್ಟಂತ ಕಷ್ಟ, ಹರಸಾಹಸ ಅಷ್ಟಿಷ್ಟಲ್ಲ. ಒಂದು ತಿಂಗಳು ಉತ್ತರ ಪ್ರದೇಶದಲ್ಲೇ ಬೀಡ್ಬಿಟ್ಟಿದ್ರು ಇವ್ರನ್ನ ಹುಡ್ಕೋದಕ್ಕೆ ಅಂತ. ನೋಡಿ, ಕದಿಮರಾಗ್ಲಿ ದರೋಡೆಕೋರರಾಗ್ಲಿ ಕಳ್ತನ ಮಾಡಿದ್ರು ಅಂದ್ರೆ ಆ ಸ್ಟೇಟಲ್ಲಿ ಇರೋದೇ ಇಲ್ಲ, ಬೇರೊಂದು ರಾಜ್ಯಕ್ಕೆ ಹೋಗ್ಬಿಡ್ತಾರೆ. ಇಲ್ಲೂ ಕೂಡ ಅದೇ ರೀತಿ ಆಗಿದ್ದು, ಕಳ್ತನ ಕರ್ನಾಟಕದಲ್ಲಿ ಮಾಡ್ತಾ ಇದ್ರು, ಬಟ್ ಎಸ್ಕೇಪ್ ಆಗಿ ಬೇರೆ ಬೇರೆ ರಾಜ್ಯಗಳಿಗೆ ಜಂಪ್ ಆಗ್ತಾ ಇದ್ರು. ಕೊನೆಗೂ ಈಗ ಬಾದಾಮಿ ಪೊಲೀಸರು ಉತ್ತರ ಪ್ರದೇಶದಲ್ಲಿ ಒಂದು ತಿಂಗಳ ಕಾಲ ಅಲ್ಲೇ ಬೀಡ್ಬಿಟ್ಟು ಈ ಕದೀಮರನ್ನ ಬಂಧಿಸುವಲ್ಲಿ ಯಶಸ್ವಿ ಆಗಿದ್ದಾರೆ. ಕಾರ್ಯಾಚರಣೆ ಈಗ ಯಶಸ್ವಿ ಆಗಿದೆ. ಇನ್ನು ಇವರ ಜಾಲ ಎಲ್ಲೆಲ್ಲಿದೆ ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಗುರು ಹಿರೇಮಠ್. ಗುರು, ಈಗಾಗಲೇ ಈ ರೀತಿ ದರೋಡೆ ಮಾಡುವಂತ ಕದೀಮರು ಏನಿದ್ದಾರೆ, ದರೋಡೆ ಮಾಡಿದ ತಕ್ಷಣ ಬೇರೆ ಸ್ಟೇಟ್ಗೆ ಹೋಗಿ ಔತ್ಕೊಂಡಿರೋದು ಕಾಮನ್. ಬಟ್ ಒಂದು ತಿಂಗಳು ಪೊಲೀಸರು ನಡೆಸಿರುವಂತ ಕಾರ್ಯಾಚರಣೆ ಕಾರ್ಯಾಚರಣೆ ಹೇಗಿತ್ತು? ಬಂಧಿಸುವಲ್ಲಿ ಈಗಾಗಲೇ ಯಶಸ್ವಿ ಆಗಿದ್ದಾರೆ, ಏನ್ ಅಪ್ಡೇಟ್ಸ್ ಇದೆ?
ಆ, ನಿಜಕ್ಕೂ ಸೌಖ್ಯ ಅಂದ್ರೆ ಕಳೆದ ಎರಡ್ ಸಾವಿರದ ಒಂಬತ್ತರಲ್ಲಿ ಬಾಗಲಕೋಟೆ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಕುಳಗೇರಿ ಕ್ರಾಸ್ ನಲ್ಲಿ ವೀರಾಪುರ್ ಬ್ಯಾಂಕ್ ಕಳ್ಳತನ ಒಂದು ಬಯಲಾಗಿರುವಂತದ್ದು. ಅದರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ಕುಳಗೇರಿ ಕ್ರಾಸ್ ನಲ್ಲಿ ಇರ್ತಕ್ಕಂಥ ಬ್ಯಾಂಕ್ ಅನ್ನ ದರೋಡೆ ಮಾಡಿದ್ರು. ದರೋಡೆ ಆದ ಬಳಿಕ ಸಾಕಷ್ಟು ರೀತಿಯಲ್ಲಿ ನಗದನ್ನ ಮತ್ತು ಗ್ಯಾಸ್ ಕಟರ್ ಮೂಲಕ ಒಂದು ವೆಹಿಕಲ್ ಅನ್ನು ತೆಗೆದುಕೊಂಡು ಬಾಗಲಕೋಟೆಗೆ ಎಂಟ್ರಿ ಕೊಟ್ಟಿರುವಂತದ್ದು. ಸರಿಸುಮಾರು ಆ, ಈ ತರ ಮಾಡುವಂತ ಘಟನೆ ಸಾಕಷ್ಟು ಉದಾಹರಣೆಗಳು ಕೂಡ ಇರುವಂತದ್ದು. ಅಂದ್ರೆ ಬಾಗಲಕೋಟೆ ಜಿಲ್ಲೆ ಮತ್ತು ವಿಜಯಪುರ ಅವಳಿ ಜಿಲ್ಲೆಯಲ್ಲಿ ಈ ರೀತಿ ಘಟನೆಗಳು ಸಾಕಷ್ಟು ರೀತಿ ಕಂಡು ಬಂದಿದ್ದು. ಹೀಗಾಗಿ ಏನು Kakanur S B I bank ದರೋಡೆ ಪ್ರಕರಣ ಏನಿದೆ, ಈ ದರೋಡೆ ಪ್ರಕರಣಕ್ಕೆ ಆ, ಒಂದು ಟ್ವಿಸ್ಟ್ ಕೂಡ ಕೊಟ್ಟಿರುವಂತದ್ದು. ಅಂದ್ರೆ ಬಾಗಲಕೋಟೆಯಿಂದ ಸ- ಕಳಿ- ಅಂದ್ರೆ ಸರಿಸುಮಾರು ಒಂದು ತಿಂಗಳ ಉತ್ತರ ಪ್ರದೇಶದಲ್ಲಿ ಆ, ಬ- ಬ- ಬಾದಾಮಿ ಪೊಲೀಸರು ಬೀಡು ಬಿಟ್ಟಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಇದು ಎಲ್ಲೆಲ್ಲಿ ಜಾಲ ಇದೆ ಅನ್ನೋದನ್ನ ಮೊದಲು ಎಸ್ ಪಿ ಸಿದ್ಧಾರ್ಥ ಗೋಯಲ್ ಅವರ ಒಂದು ಅನುಪಸ್ಥಿತಿ, ಆ ಯ- ಅವರ ನೇತೃತ್ವದ ಒಂದು ನಾಲ್ಕು ತಂಡಗಳನ್ನ ಮಾಡಿದ್ರು. ತಂಡದಲ್ಲಿ ಆ ಸಿಪಿಐ ಬಾದಾಮಿ ಸಿಪಿಐ ಆಗಿರ್ತಕ್ಕಂಥ ಬನ್ನಿ ಅವರ ನೇತೃತ್ವದಲ್ಲಿ ಇದು ಜಾಲವನ್ನ ಇಡ್ಲಿಕ್ಕೆ ಕೂಡ ಪೊಲೀಸರು ಮುಂದಾಗಿರುವಂತದ್ದು. ಅಂದ್ರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಕಳ್ಳತನ ಪ್ರಕರಣ ಆಗಿತ್ತು. ಕಳ್ಳತನ ಪ್ರಕರಣದ ಒಂದು ಎಳೆಯನ್ನ ಹಿಡಿದುಕೊಂಡು ಹೋದಾಗ, ಅಂದ್ರೆ ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ದರೋಡೆಕೋರರು ಈ ರೀತಿ ಘಟನೆಯನ್ನ ಮಾಡಿದ್ದಾರೆ ಅನ್ನುವಂತ ಸಂಶಯವನ್ನ ವ್ಯಕ್ತಪಡಿಸಿದ್ರು. ಹೀಗಾಗಿ ಉತ್ತರ ಪ್ರದೇಶದ ಒಂದು ಗ್ರಾಮದಲ್ಲಿ ಅವಿತ್ಕೊಂಡಿದ್ದು ಒಂದು ಪಕ್ಕಾ ಮಾಹಿತಿ ಮೇರೆಗೆ ಒಂದು ತಿಂಗಳ ಪರ್ಯಂತರ ಅಲ್ಲೇ ಶೋಧ ಕಾರ್ಯವನ್ನ ಮಾಡ್ತಾರೆ. ಅಲ್ಲೇ ಲಾಡ್ಜ್ ಅನ್ನ ಮಾಡಿ ಅಲ್ಲೇ ಬೀಡ್ಬಿಟ್ಟಿರುವಂತದ್ದು. ಪ್ರಮುಖವಾಗಿ ಅಂದ್ರೆ ಯಾವ ರೀತಿ ಕಳ್ಳತನ ಮಾಡ್ತಿದ್ರು, ಆ ಕಳ್ಳತನದ ಒಂದು ಕಾಕರ ಯಾವ ರೀತಿ ಇದ್ರೆ ಅದೇ ರೀತಿ ಒಂದು ವೇಷಧಾರಿಯನ್ನ ತೊಟ್ಟು ಪೊಲೀಸರು ಒಂದು ಜಾಡವನ್ನ ಬೆನ್ನತ್ತಬೇಕು ಅನ್ನೋ ನಿಟ್ಟಿನಲ್ಲಿ ಬಾದಾಮಿಯ ಪೊಲೀಸರು ಒಂದು ಆ ಕಾರ್ಯಾಚರಣೆ ಮಾಡುವಲ್ಲಿ ಕೂಡ ಯಶಸ್ವಿಯಾಗಿರುವಂತದ್ದು. ಸರಿಸುಮಾರು ನೋಡ್ಬೋದು, ಬಂಧಿತರ ಒಂದು ಸಂಬಂಧಪಟ್ಟಂತೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಕೋಟಿ ಎಪ್ಪತ್ತೈದು ಲಕ್ಷ ಮೌಲ್ಯದ ಒಂದು ನೂರ ತೊಂಬತ್ತು ಎಂಟು ಗ್ರಾಮದ ಒಂದು ಚಿನ್ನವನ್ನ ಕೂಡ ಈಗಾಗಲೇ ಪತ್ತೆಯಾಗಿರುವಂತದ್ದು. ಇಪ್ಪತ್ತಾರು ಲಕ್ಷ ಮೂವತ್ತು ಲಕ್ಷ ನಗದು ಕೂಡ ಜಪ್ತಿಯಾಗಿರುವಂತದ್ದು. ಸರಿಸುಮಾರು ಈ ರೀತಿಯಾಗಿ ಯು ಪಿಯಲ್ಲಿ ನವೆಂಬರ್ ಹದಿಮೂರರ ರಾತ್ರಿ ಗಸ್ತು ತಿರುಗುತ್ತಿದ್ರು ಅನ್ನುವಂತ ಮಾಹಿತಿಯನ್ನ ಹಿಡಿದುಕೊಂಡು ಜಾಲವನ್ನ ಬೆನ್ನಟ್ಟಿ ಅಲ್ಲಿಯ ಅವರನ್ನ ಹೆಡೆಮುರಿ ಕಟ್ಟುವಲ್ಲಿ ಬಾದಾಮಿ ಪೊಲೀಸರು, ಬಾಗಲಕೋಟೆ ಪೊಲೀಸರು ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ ಸೌಖ್ಯ. ಇದು ಒಂದ್ ರೀತಿ ಅಂದ್ರೆ ಬಾಗಲಕೋಟೆ ಜಿಲ್ಲೆ ಅಷ್ಟೇ ಅಲ್ಲದೆ ಈ ರಾಜ್ಯದ ತುಂಬೆಲ್ಲ ಯಾವ ರೀತಿ ಗ್ಯಾಸ್ ಕಟ್ಗಳನ್ನ ಮಾಡಿ cylinder ಒಂದು ಗ್ಯಾಸ್ ಕಟ್ಟರವನ್ನ ಆ ಗಾಡಿಯಲ್ಲೇ ಇಟ್ಕೊಂಡು ಈ ರೀತಿ ಪ್ರಕರಣಕ್ಕೆ ಇಲ್ಲಿ ಸಾಕ್ಷಿಯಾಗಿತ್ತು.
Okay,
ಹೀಗಾಗಿ ಅವರನ್ನ ಬೆನ್ನಟ್ಟಿ ಪೊಲೀ ಬಾಗಲಕೋಟೆ ಪೊಲೀಸರು ಕೂಡ ಅವರನ್ನ ಕರೆ ತಂದು ಅವರನ್ನ ಬಂಧಿತರನ್ನಾಗಿ ಮಾಡಿ ಯಶಸ್ವಿಯಾಗಿದ್ದಾರೆ ಅಂತಾನೆ ಹೇಳ್ಬೇಕಾಗತ್ತೆ.
Thank you ಗುರು ಮಾಹಿತಿಗೆ.